ಜಿಲ್ಲಾಧಿಕಾರಿ ಸರ್ವಾಧಿಕಾರಿಯಂತೆ ವರ್ತಿಸುತ್ತಿದ್ದಾರೆ. ಈ ವಿಷಯವನ್ನ ಜಿಲ್ಲಾ ಉಸ್ತುವಾರಿ ಸಚಿವರು ಗಂಭೀರವಾಗಿ ಪರಿಗಣಿಸದಿದ್ದರೆ ಜನರೇ ಜಿಲ್ಲಾಧಿಕಾರಿಯನ್ನ ಸರಿ ಮಾಡುತ್ತಾರೆ ಎಂದು ಜಿಲ್ಲಾಧಿಕಾರಿ ಕೆಎಸ್ ಲತಾಕುಮಾರಿ ಅವರ ವರ್ತನೆ ಕುರಿತು ಮಾಜಿ ಸಚಿವ ಎಚ್ ಡಿ ರೇವಣ್ಣ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹಾಸನಾಂಬ ಜಾತ್ರೆಯಲ್ಲಿ ಎಡಿಆರ್ಒ ಸಂಶುದ್ದೀನ್ ನನ್ನೊಂದಿಗೆ ನಡೆದುಕೊಂಡು ಬಂದರು ಎಂಬ ಕಾರಣಕ್ಕೆ ಅವರನ್ನ ಕಡ್ಡಾಯ ರಜೆ ಮೇಲೆ ಕಳಿಸಿದ್ದಾರೆ. ಅಧಿಕಾರಿಗಳು ಶಾಸಕರೊಂದಿಗೆ ಮಾತನಾಡಬಾರದೆ, ಪ್ರಾಮಾಣಿಕ ಅಧಿಕಾರಿಯನ್ನ ಶಿಕ್ಷಿಸುವ ಅಗತ್ಯವೇನು ಎಂದು ಪ್ರಶ್ನಿಸಿದ ಅವರು, ಮುಸ್ಲಿಮರು ಕಾಂಗ್ರೆಸ್ಗೆ ಮತ ಹಾಕದಿದ್ದರೆ ನೂರ ಮೂವತ್ತಾರು ಸ್ಥಾನ ಗೆಲ್ಲುತ್ತಿರಲಿಲ್ಲ. ಆದರೆ ಈಗ ಅವರಿಗೂ ಭದ್ರತೆ ಇಲ್ಲವಾಗಿದೆ. ಮುಸ್ಲಿಂ ಸಮುದಾಯಕ್ಕೆ ಬಿಜೆಪಿ ಅವಧಿಯಲ್ಲೂ ನೆಮ್ಮದಿ ಇರಲಿಲ್ಲ, ಈಗ ಕಾಂಗ್ರೆಸ್ ಅವಧಿಯಲ್ಲೂ ಅದೇ ಪರಿಸ್ಥಿತಿ ಎಂದು ಟೀಕಿಸಿದ ಅವರು, ಮಹಾನಗರ ಪಾಲಿಕೆ ಆಯುಕ್ತರನ್ನ ಕಡ್ಡಾಯ ರಜೆಗೆ ಕಳಿಸಿದ ಕಾರಣವನ್ನ ಸರ್ಕಾರ ಸ್ಪಷ್ಟಪಡಿಸಬೇಕು. ಹದಿನೈದು ದಿನಗಳ ಬಯೋಮೆಟ್ರಿಕ್ ವ್ಯವಸ್ಥೆ ಸ್ಥಗಿತಗೊಂಡಿದೆ. ಅಧಿಕಾರಿಗಳ ಕೊರತೆಯಿಂದ ಕಾರ್ಯಗಳಲ್ಲಿ ಅಸ್ತವ್ಯಸ್ತತೆ ಉಂಟಾಗಿದೆ ಎಂದು ದೂರಿದ ಅವರು, ಈ ಜಿಲ್ಲಾಧಿಕಾರಿಗೆ ಹೆದರಿ ಅಪರ ಜಿಲ್ಲಾಧಿಕಾರಿ ಹುದ್ದೆಗೆ ಯಾರೂ ಬರುವುದಿಲ್ಲ. ವಿ ಮಂಜುನಾಥ್ ಒಬ್ಬರೇ ಹದಿನಾಲ್ಕು ಹುದ್ದೆಗಳ ಪ್ರಭಾರ ನಿಭಾಯಿಸುತ್ತಿದ್ದಾರೆ. ಎಸಿ ಮಾರುತಿ ಹಾಗೂ ಅಬಕಾರಿ ಡಿಸಿ ಸಹ ವರ್ಗಾವಣೆ ಮಾಡಿಸಿಕೊಂಡು ಹೋದರು ಎಂದು ವಾಗ್ದಾಳಿ ನಡೆಸಿದ ಅವರು, ಡಿಸಿ ಬೈಕ್ ಅಥವಾ ಸೈಕಲ್ನಲ್ಲಿ ತಿರುಗಾಡುವುದಕ್ಕಿಂತ ಸರ್ಕಾರ ಕೊಟ್ಟ ಕಾರಿನಲ್ಲಿ ಹೊರಟು ಜನರ ಸಮಸ್ಯೆ ಬಗೆಹರಿಸಲಿ. ಜಿಲ್ಲಾಧಿಕಾರಿಯ ದುರಂಕಾರಿ ವರ್ತನೆ ಮೀರಿ ಹೋಗಿದೆ. ಆಡಳಿತ ವ್ಯವಸ್ಥೆಯ ಮೇಲೆ ಜನರ ವಿಶ್ವಾಸ ಕುಸಿಯುತ್ತಿದೆ ಎಂದು ಕಿಡಿಕಾರಿದರು.
ನಮ್ಮ ಜಿಲ್ಲೆಯ ಕಳೆದ ಹೋದ ವಾರದಲ್ಲಿ ಚನ್ನರಾಯಪಟ್ಟಣ, HASSAN, ಇವತ್ತು ಹೊಳೆನರಸೀಪುರ ತಾಲೂಕು ಕಚೇರಿನಲ್ಲಿ ಮೀಟಿಂಗ್ ಮಾಡಿದ್ದೀನಿ. ಕೆಲವು ಇವತ್ತು HASSAN ತಾಲೂಕು ಕಚೇರಿ ಮತ್ತೆ ಮೀಟಿಂಗ್ ಮಾಡಿದ್ದೆ. ಈಗ ಕೆಲವು ಇವತ್ತು ಉದಾಹರಣೆಗೆ ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ ಮತ್ತು ಕಂದಾಯ ಇಲಾಖೆ. ಇವತ್ತು ಕಂದಾಯ ಇಲಾಖೆಯಲ್ಲಿ ಒಬ್ಬ ಪ್ರಾಮಾಣಿಕವಾಗಿ ಎ ಡಿ ಎಲ್ ಆರ್ ಇಲ್ಲಿ HASSAN ನಗರದಲ್ಲಿ ಮುಖ್ಯಮಂತ್ರಿಗಳ ಸಭೆಗೆ ಸುಮಾರು ಹಗಲು ರಾತ್ರಿ ಕೆಲಸ ಮಾಡಿ ಸುಮಾರು ಎರಡು ಸಾವಿರ ಒನ್ ಟು ಫೈವ್ ದುರಸ್ತಿ ಮಾಡಿ ಕೊಟ್ಟಿರುವಂತ ಒಬ್ಬ ವ್ಯಕ್ತಿನ ಆಸ್ಥಾಂಬಕ್ಕೆ ರೇವಣ್ಣನ ಜೊತೆ ಬಂದ ಅಂತ ಹೇಳಿ ಫೋಟೋ ಹೊಡಿಸ್ಕೊಂಡವ್ರನ್ನ ನೀನು ಅಂತ ಹೇಳಿ ಅವನ ಮೇಲೆ ನೋಟಿಸ್ ಕೊಡ್ತೀನಿ ಅಂತ ಹೇಳಿ ಅವನ್ನ ಎದುರಿಸಿ ಇವತ್ತು ಒಬ್ಬ ಪ್ರಾಮಾಣಿಕ ಅಧಿಕಾರಿನ ಕಡ್ಡಾಯವಾಗಿ ರಜೆ ಹೋಗ್ಬೇಕು ಅಂತ ಹೇಳಿ, ಅದರಲ್ಲೂ ಈ ಸರ್ಕಾರಕ್ಕೆ ಮುಸಲ್ಮಾನರು ಒಂದು ಇದಿದ್ದಂಗೆ. ಈ ಸರ್ಕಾರ ರಾಜ್ಯದಲ್ಲಿ ನೂರ ಮೂವತ್ತಾರು ಸೀಟ್ ಬರಬೇಕಾದ್ರೆ ಒಬ್ಬ ಅಲ್ಪಸಂಖ್ಯಾತರು ಓಟ್ ಹಾಕಿರೋದ್ರಿಂದನೇ ನೂರ ಮೂವತ್ತಾರು ಸೀಟ್ ಬಂದಿರೋದು, ನೂರಕ್ಕೆ ನೂರು ಭಾಗ. ಹಾಸನದಲ್ಲಿ ಅಲ್ಪಸಂಖ್ಯಾತರು ಓಟ್ ಹಾಕಿರೋದಕ್ಕೆ ಲೋಕಸಭಾ ಎಲೆಕ್ಷನ್ ಗೆದ್ದಿರೋದು. ಅಂತ ಒಬ್ಬ ಅಧಿಕಾರಿನ ಒಂದು ತಿಂಗಳು ಕಾಲ ರಜೆ ಹೋಗಿದ್ದಾರೆ ಈಗ ಅವರು. ಈ ಸವಾಸ್ ಬೇಡ, ಈ ಡಿ ಸಿ ಸವಾಸ್ ಬೇಡ, ನನಗೆ ಎಲ್ಲರೂ ಸ್ಕೂಲ್ಗೆ ಪಾಠ ಹೇಳ್ಕೊಳ್ಳೋ ಜಾಗ ಕಲ್ಪಿಸ್ಕೊತೀನಿ ಅಂತ ಒಂದು ತಿಂಗಳು ರಜೆ ಹೋಗಿದ್ದಾರೆ. ಹಾಸನದ A D L R Shamsuddin ಅಂತ ಹೇಳಿ. ಇದು ಒಂದ್ ಕಡೆ ಈ ತರ ಆದ್ರೆ ಜಿಲ್ಲಾಧಿಕಾರಿಗಳು ಅವರ ಜಿಲ್ಲೆಯ ಅಧಿಕಾರಿಗಳ ಎಲ್ಲೆ ಮೀರಿ ಕೆಲಸ ಮಾಡಿಸಿ ಅಧಿಕಾರಿಗಳನ್ನ ಸುಮ್ಮನೆ ಕರ್ಸೋದು, ಮೀಟಿಂಗ್ ಮಾಡ್ತೀವಿ ಅನ್ನೋದು. ಆ ತಹಸೀಲ್ದಾರ್ ಕೇಳಿದ್ರೆ HASSAN ಮೀಟಿಂಗ್ ಹೋಗಿದ್ದೀವಿ ಅಂತಾರೆ. ಆರು ಗಂಟೆಗೆ ಹೋದ್ರೆ ನಾಲ್ಕು ಗಂಟೆಯಿಂದ ಒಂಬತ್ತು ಗಂಟೆವರೆಗೆ ರಾತ್ರಿ ಮೀಟಿಂಗ್. ಅದೇನ್ ಕಡೆ ಕತೆ ಹೇಳ್ತವ್ರೆ ಒಂಬತ್ತು ಗಂಟೆವರೆಗೆ ಏನ್ ಡಿ ಸಿ ಆಫೀಸಲ್ಲಿ ವಾರದಲ್ಲಿ ಮೂರು ದಿನ. ಆಮೇಲೆ ನಗರಸಭೆ ಇದೆ, ಒಬ್ಬ ನಗರಸಭೆಯಲ್ಲಿ ಮಹಾನಗರ ಪಾಲಿಕೆಯ ಒಬ್ಬ ಅಧಿಕಾರಿ ಪಾಪ ಅವನು ಪ್ರಾಮಾಣಿಕವಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾನೆ, ಅವನ್ನ ಕಡ್ಡಾಯವಾಗಿ ರಜೆ ಹಾಕೋಬೇಕು ಅಂತ ಹೇಳಿ ಏನ್ ಏನಾದ್ರು ಈ ಜಿಲ್ಲಾಧಿಕಾರಿ ಯಾರು ಹೇಳೋದ್ ಕೇಳೋರು ಯಾರು ಇಲ್ವಾ? ಏನ್ರಿ ಯಾವ ರೀತಿ ಯಾವ ಅಧಿಕಾರ ಇದೆ ಇವ್ರಿಗೆ ಕಡ್ಡಾಯ ರಜೆ ಹೋಗಿ ಅಂತ ಹೇಳಕ್ಕೆ? ಯಾವ ಕಾರಣಕ್ಕೋಸ್ಕರ ಸಾರ್ವಜನಿಕವಾಗಿ ಹೇಳಕ್ ನೀನು ಯಾವ ಕಾರಣಕ್ಕೋಸ್ಕರ ಕಡ್ಡಾಯ ರಜೆ ಹೋಗಿ ಅಂತ ಹೇಳ್ತಾರೆ? ನಾನು ಇಷ್ಟೇ ಕೊನೆಯದಾಗಿ ಹೇಳೋದು, ನಮ್ಮೆಲ್ಲ ಪತ್ರಿಕಾ ಸ್ನೇಹಿತರ ಮುಂದೆ ನ್ಯಾಯ ಇವರು ನ್ಯಾಯವಾದಿಗಳು ಹೋದಾಲು ಗೌರವ ಕೊಡ್ಬೇಕಾಗತ್ತೆ, ಜನಸಾಮಾನ್ಯರು ಹೋದಾಲು ಗೌರವ ಕೊಡಬೇಕು. ನಮ್ಮ ಅವ್ರ ತಳಗಡೆ ಇರೋ ಅಧಿಕಾರಿಗಳಿಗೆ ಒಳ್ಳೆ ರೀತಿ ಗೌರವ ಕೊಟ್ಟು ಅವರ ವಿಶ್ವಾಸಕ್ಕೆ ತಗೊಂಡು ಜಿಲ್ಲೆಯ ಅಭಿವೃದ್ಧಿಗೆ ಕೆಲಸ ಮಾಡಬೇಕು ಅಂತ ನಾನು ಜಿಲ್ಲಾ ಮಟ್ಟದ ಅಧಿಕಾರಿ ಎಂತೆಂಥ ಡಿ ಸಿಗಳು ಬಂದು ಹೋಗಿದ್ದಾರೆ, ಈ ದುರಂಕಾರ ಬಿಡಬೇಕು ಅಂತ ನಾನು ಜಿಲ್ಲಾ ಅಧಿಕಾರಿಗಳಿಗೆ ಮನವಿ ಮಾಡ್ತೀನಿ. ಒಂದ್ ಸ್ವಲ್ಪ ದುರಂಕಾರದ ಅಮಲ್ನ ಬುಡಕ್ ಹೇಳಿ. ಅಲ್ಲದೆ ಜಿಲ್ಲಾ ಮಂತ್ರಿಗಳು ನಿಮ್ ಕೈಲಿ ಬಿಡ್ಸಕ್ಕಾಗದವ್ರೆ ಜನವೇ ಬಿಡ್ಸೋ ಕಾಲ ಬರ್ತಿದೆ. ಈ ದುರಂಕಾರನ ನಿಮ್ ಕಂದಾಯ ಮಂತ್ರಿಗಳೇನಾದ್ರು ಬಿಡ್ಸಕ್ಕೆ ಅವ್ರಿಗೆ ಇದಿಲ್ಲ, ಹೆದರಿಕೊಂಡವ್ರೆ ಅಂದ್ರೆ ಜನವೇ ಅದಕ್ಕೆ ಟೈಮ್ ಬಂದಾಗ ಆ ದುರಂಕಾರ ಹೆಂಗ್ ಬಿಡಿಸ್ಬೇಕು ಅಂತ ನಮ್ಮ ಜನವೇ ಬಿಡಿಸ್ತಾರೆ, ನಾವ್ಯಾರು ಬಿಡಿಸೋದೇನ್ ಬೇಡ.